ನಮಸ್ಕಾರ ಸ್ನೇಹಿತರೆ, Story World Annu ಚಾನೆಲ್ಗೆ ಸ್ವಾಗತ. ಬೃಂದಾವನದಲ್ಲಿ ವಿನಾಶಕರ ಮಳೆ ಏಕೆ ಆಗುತ್ತಿದೆ ಎಂದು ಈ ಕಥೆಯಲ್ಲಿ ತಿಳಿಯೋಣ. ಬೃಂದಾವನದ ನಿವಾಸಿಗಳು ತನಗೆ ಅರ್ಪಿಸಿದ ಯಜ್ಞಗಳನ್ನು ಕೃಷ್ಣನು ನಿಲ್ಲಿಸಿದನು ಎಂದು ಇಂದ್ರನಿಗೆ ಗೊತ್ತಾದಾಗ ನಂದಮರಾಜನ ಅನುಯಾಯಿಗಳಾಗಿದ್ದ ಬೃಂದಾವನ ನಿವಾಸಿಗಳನ್ನು ಸ್ವಂತ ಕೃಷ್ಣನೇ ರಕ್ಷಿಸುತ್ತಿದ್ದಾನೆ ಎಂದು ಚೆನ್ನಾಗಿ ತಿಳಿದಿದ್ದರೂ ತನ್ನ ಕೋಪವನ್ನು ಅದರ ಮೇಲೆ ತೀರಿಸಿಕೊಂಡ. ಮೋಡಗಳ ನಿಯಂತ್ರಕನಾಗಿ ಇಂದ್ರನು ಸಂವರ್ಧಕ ಎನ್ನುವ ಮೋಡವನ್ನು ಕರೆದನು. ಇಡೀ ಬ್ರಹ್ಮಾಂಡವನ್ನೇ ವಿನಾಶ ಮಾಡುವ ಅಗತ್ಯವಿದ್ದಾಗ ಈ ಮೋಡವನ್ನು ಬರಮಾಡಲಾಗುತ್ತದೆ. ಬೃಂದಾವನಕ್ಕೆ ಹೋಗಿ ಇಡೀ ಪ್ರದೇಶವನ್ನು ಪ್ರವಾಹವಂತವಾಗುವಂತೆ ಧಾರಾಕಾರ ಮಳೆಯನ್ನು ಸುರಿಸಬೇಕೆಂದು ಇಂದ್ರನು ಆ ಮೋಡಕ್ಕೆ ಅಪ್ಪಣೆ ಮಾಡಿದನು. ರಾಕ್ಷಸನು ಬಹು ಬಲಶಾಲಿಯಾಗಿದ್ದಾಗ ಅವರ ಪರಮ ನಿಯಂತ್ರಕನಾದ ದೇವಪುರುಷನನ್ನು ಧಿಕ್ಕರಿಸಿ ನಡೆಯುತ್ತಿದ್ದಾರೆ. ಇಂದ್ರನು ರಾಕ್ಷಸನಲ್ಲದಿದ್ದರೂ ಭೌತಿಕ ಜಗತ್ತಿನಲ್ಲಿ ತನ್ನ ಸ್ಥಾನದಿಂದ ಅಹಂಕಾರಿಯಾಗಿ ಮೆರೆಯಲ್ಪಡುತ್ತಿದ್ದ. ಅವನು ಪರಮ ನಿಯಂತ್ರಕನಿಗಾಗಿ ಸವಾಲು ಒಡ್ಡಲು ಬಯಸಿದ. ಆ ಕಾಲದಲ್ಲಿ ಮಟ್ಟಿಗಾದರೂ ತಾನು ಕೃಷ್ಣನು ಬಲಶಾಲಿ ಎಂದು ಇಂದ್ರನು ಭಾವಿಸಿದ. ಇವನು ಬೃಂದಾವನದ ನಿವಾಸಿಗಳ ಸೊಕ್ಕನ್ನು ನೋಡಿ, ಅವರು ಕಾಡಿನ ನಿವಾಸಿಗಳು ಮಾತ್ರ, ಆದರೆ ತಮ್ಮ ಸ್ನೇಹಿತ ಕೃಷ್ಣನ ಅತಿಮೋಹದಿಂದ ದೇವತೆಗಳನ್ನು ಧಿಕ್ಕರಿಸುವಷ್ಟು ಧೈರ್ಯ ಅವರಿಗೆ ಬಂದಿದೆ. ಕೃಷ್ಣನು ಒಬ್ಬ ಸಾಮಾನ್ಯ ಪುರುಷನು ಅಷ್ಟೇ ಎಂದು ಹೇಳಿದನು. ಭಗವದ್ಗೀತೆಯಲ್ಲಿ ಕೃಷ್ಣನು ದೇವತೆಗಳನ್ನು ಪೂಜಿಸುವವರು ಅಷ್ಟೇನು ಜಾಣರಲ್ಲ ಎಂದಿದ್ದಾನೆ. ಎಲ್ಲ ಬಗೆಯ ಪೂಜೆಯನ್ನು ಬಿಟ್ಟು ಕೃಷ್ಣ ಪ್ರಜ್ಞೆಯಲ್ಲಿ ಮನಸ್ಸನ್ನು ನಿಲ್ಲಿಸಬೇಕು ಎಂದು ಅವನು ಹೇಳಿದ್ದಾನೆ. ಇಂದ್ರ ಕೋಪವನ್ನು ಪ್ರಚೋದಿಸಿ ನಂತರ ಅವನಿಗೆ ಕೃಷ್ಣನು ಶಿಕ್ಷೆ ಕೊಟ್ಟಿದ್ದು ದೇವತೆಯು ಕೋಪಗೊಂಡರೂ ಕೃಷ್ಣ ಪ್ರಜ್ಞೆಯಲ್ಲಿ ನಿರತರಾಗಿರುವ ತನ್ನ ಭಕ್ತರು ಯಾವ ದೇವತೆಗಳನ್ನು ಪೂಜಿಸುವ ಅಗತ್ಯವಿಲ್ಲ ಎಂಬುದಕ್ಕೆ ಸ್ಪಷ್ಟವಾದ ಸೂಚನೆ. ಕೃಷ್ಣನು ತನ್ನ ಭಕ್ತರಿಗೆ ಎಲ್ಲ ರಕ್ಷಣೆ ಕೊಡುತ್ತಾನೆ. ಅವರು ಅವನ ಕೃಪೆಯನ್ನೇ ನೆಚ್ಚಬೇಕು. ಬೃಂದಾವನದ ನಿವಾಸಿಗಳು ಕಾರ್ಯವನ್ನು ಶಪಿಸಿ ಇಂದ್ರನು ದೇವತೆಗಳ ಅಧಿಕಾರವನ್ನು ವಿರೋಧಿಸುವುದರಿಂದ ಬೃಂದಾವನದ ನಿವಾಸಿಗಳು ಭೌತಿಕ ಜೀವನದಲ್ಲಿ ಕಷ್ಟಪಡುವರು. ದೇವತೆಗಳಿಗೆ ಯಜ್ಞ ಮಾಡುವುದಕ್ಕೂ ಅಲಕ್ಷ್ಯ ಮಾಡಿ ಅವರ ಭವಸಾಗರದ ಅಡಿಗಳನ್ನು ದಾಟಲಾರರು. ಉಪೇಕ್ಷೆ ಮಾಡಿದ್ದಾರೆ. ಅವರು ಇನ್ನು ಮಗು ಅಷ್ಟೇ. ಈ ಮಗುವಿನ ಮಾತನ್ನು ಕೇಳಿ ಅವರು ನನಗೆ ಕೋಪ ಬರುವಂತೆ ಮಾಡಿದ್ದಾರೆ ಎಂದನು. ಸಂವರ್ಧಕ ಮೋಡಕ್ಕೆ ಬೃಂದಾವನದ ಸಂಪತ್ತನ್ನು ಹಾಳು ಮಾಡುವಂತೆ ಅಪ್ಪಣೆ ಮಾಡಿದ್ದನು. ಇಂದ್ರನು ಬೃಂದಾವನದ ಜನರು ತಮ್ಮ ಪ್ರಾಪಂಚಿಕ ಸಂಪತ್ತು ಮತ್ತು ಅವರ ಪುಟ್ಟ ಸ್ನೇಹಿತರ ಕೃಷ್ಣನು ಇರುವಂತೆ ಆತ್ಮವಿಶ್ವಾಸ ಅವುಗಳ ಅಲಂಕಾರದಿಂದ ತಿರುಗಿಬಿದ್ದಿದ್ದಾರೆ ಎಂದು ಹರಟೆ ಮಲ್ಲ. ಅವನದು ಹುಡುಗಾಟಿಕೆ. ತಾನು ಬಹಳ ತಿಳಿದವನು ಎಂದು ಅವನು ಭಾವಿಸಿದ್ದರೂ ಬ್ರಹ್ಮಾಂಡದ ವಿಷಯ ಅವನಿಗೆ ತಿಳಿಯದು. ಈ ಜನರು ಕೃಷ್ಣನ ಮಾತನ್ನು ಇಷ್ಟು ಗಂಭೀರವಾಗಿ ತೆಗೆದುಕೊಂಡುದರಿಂದ ಅವರಿಗೆ ಶಿಕ್ಷೆ ಆಗಬೇಕು. ಆದುದರಿಂದ ಸಂವರ್ಧಕ ಮೋಡವನ್ನು ಬೃಂದಾವನಕ್ಕೆ ಮುಳುಗಿಸಿಬಿಡುವಂತೆ ಅಪ್ಪಣೆ ಮಾಡಿದ್ದಾರೆ. ಇಂದ್ರರಾಜನು ಅಪ್ಪಣೆ ಮಾಡಿದಾಗ ಎಲ್ಲ ಅಪಾಯಕಾರಿ ಮೋಡಗಳು ಬೃಂದಾವನದ ಮೇಲೆ ಕಾಣಿಸಿಕೊಂಡವು ಮತ್ತು ತಮ್ಮ ಎಲ್ಲ ಶಕ್ತಿಯನ್ನು ಬೆಳೆಸಿ ಧಾರಾಕಾರವಾಗಿ ಮಳೆಯನ್ನು ಸುರಿಸಲು ಪ್ರಾರಂಭಿಸಿದವು. ಒಂದೇ ಸಮನೆ ಗುಡುಗು ಮತ್ತು ಮಿಂಚುಗಳ ಹಾವಳಿ, ಬಲವಾದ ಗಾಳಿ ಮತ್ತು ನಿಲ್ಲದೆ ಒಂದೇ ಸಮನೆ ಸುರಿಯುವ ಮಳೆ. ಮಳೆಯ ಹನಿಗಳು ಹರಿತವಾದ ಬಾಣಗಳಂತೆ ಬಿದ್ದವು. ನೀರು ಸುರಿದು ಮೋಡಗಳು ಕ್ರಮೇಣ ಬೃಂದಾವನದ ಭೂಮಿಯನ್ನು ಮುಚ್ಚಿಬಿಟ್ಟವು. ಎತ್ತರ ಮತ್ತು ತಗ್ಗಿನ ಭೂಮಿಯ ನಡುವೆ ಯಾವ ವ್ಯತ್ಯಾಸವೂ ಕಾಣುತ್ತಿರಲಿಲ್ಲ. ಸನ್ನಿವೇಶವು ತುಂಬಾ ಅಪಾಯಕಾರಿಯಾಗಿತ್ತು. ಪ್ರಾಣಿಗಳಂತೂ ತೀರಾ ಅಪಾಯ. ಮಳೆಯ ಹನಿಯ ಜೊತೆಗೆ ಪ್ರಚಂಡ ಮಾರುತ ಬೇರೆ. ಬೃಂದಾವನದ ಪ್ರತಿ ಜೀವಿಯು ತೀಕ್ಷ್ಣ ಚಳಿಯಿಂದ ನಡುಗಲು ಪ್ರಾರಂಭಿಸಿತು.
ಬೇರೆ ಯಾರು ನಮ್ಮನ್ನು ಕಾಪಾಡಲು ಸಾಧ್ಯವಿಲ್ಲ ಎಂದು ತಿಳಿದಾಗ ಗೋವಿಂದನ ಚರಣ ಕಮಲದಲ್ಲಿ ಆಶ್ರಯ ಪಡೆಯಲು ಬಂದರು. ಶ್ರೀಕೃಷ್ಣ ಅವರ ಬಳಿ ಬಂದಾಗ ಶ್ರೀಕೃಷ್ಣ ಅವರು ಅವರಿಗೆ ಆಶ್ರಯ ಕೊಡುತ್ತಾರೋ ಇಲ್ಲೋ ಎಂದು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ, ಹರೇ ರಾಮ.